ಎಲ್ಲರಿಗೂ ನಮಸ್ಕಾರಗಳು. ಐದನೆಯ ತರಗತಿಯ ಕನ್ನಡ ಪ್ರಶ್ನೆ ಪತ್ರಿಕೆ, ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಕನ್ನಡ. ಈ ಪ್ರಶ್ನೆ ಪತ್ರಿಕೆ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿಯಾದ ಉತ್ತರವನ್ನು ಆರಿಸಿ ಬರೀರಿ. Choose the correct answer. ನಿನ್ನ ನುಡಿಯಲ್ಲಿ ಏನು ತುಂಬಿದೆ? ನಿನ್ನ ನುಡಿಯಲ್ಲಿ ಏನು ತುಂಬಿದೆ? ಇಲ್ಲಿ ನಾವು ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ಇದನ್ನು ಕರೆಕ್ಟ್ ಆನ್ಸರನ್ನು ನಾವು ಕರೆಕ್ಟ್ ಮಾಡಿ ಬರೀಬೇಕು. ಟೋಟಲ್ ಇಪ್ಪತ್ತು ಮಾರ್ಕ್ಸಿಗೆ ಇದೇ ರೀತಿ ಈ ಕ್ವಶನ್ ಪೇಪರ್ ಇರುತ್ತೆ. ಇದರಿಂದ ಈ ಕ್ವಶನ್ ಪೇಪರ್ಗಳನ್ನು ಪದೇ ಪದೇ ಬರೆದು ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಈಸಿಯಾಗಿ ಕ್ವಶನ್ ಎಕ್ಸಾಮಲ್ಲಿ ಬರೆಯೋದಕ್ಕೆ ಈಸಿ ಆಗುತ್ತೆ. ನಿಮಗೂ ಕೂಡ ಈ ಕ್ವಶನ್ ಪೇಪರ್ ಮತ್ತು ಈ ಕ್ವಶನ್ಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಿ. Thank you. ನಿನ್ನ ನುಡಿಯಲ್ಲಿ ಏನು ತುಂಬಿದೆ? ಜೇನು. ಮನೆಯ ಮೊದಲ ಪಾಠಶಾಲೆ ಆಗಿದೆ. ಯಾವ ರೀತಿ ತಾಯಿ ಮುದ್ದೆ ಮಾಡಿ ನೀಡುವಳು? ಅನುರಾಗದಿಂದ ತಾಯಿ ಮುದ್ದೆ ಮಾಡಿ ನೀಡುವಳು. ಆಸೆ ವಿರುದ್ಧಾರ್ಥಕ ಪದ ಬರೆಯಿರಿ. ಆಸೆ, ನಿರಾಸೆ. ಬಾಲಕ ಕಣ್ಮುಚ್ಚಿ ಏನು ಮಾಡುತ್ತಿದ್ದನು? ಜ್ಞಾನ. ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ನರೇಂದ್ರ ತೋಟದಲ್ಲಿ ಭೂತಕ್ಕಾಗಿ ಕಾದನು. ಶಕ್ತಿಯ ಜೀವನ, ದೌರ್ಬಲ್ಯವೇ ಮರಣ ಈ ಗಾದೆ ಮಾತು. ರವಿ ಕತ್ತಲೊಡನೆ ಜಗಳ ಆಡುವನು. ತೆಂಗಿನ ಕಂಗಿನ ಈ ಪದಗಳ ಅರ್ಥ ತೆಂಗುಕಾಯಿ. ಹಸಿದಿದ್ದ ನರಿ ಆಹಾರವನ್ನು ಹುಡುಕುತ್ತಾ ಯಾವ ತೋಟಕ್ಕೆ ಹೋಯಿತು? ದ್ರಾಕ್ಷಿ ತೋಟಕ್ಕೆ ಹೋಯಿತು. ರೀಟಾ ಆಮೆ ಮತ್ತು ಮೊಲದ ಕಥೆಯನ್ನು ಯಾವ ಪ್ರಾಣಿಗಳಿಗೆ ಹೋಲಿಸಿದಳು? ರೀಟಾ ಆಮೆ ಮತ್ತು ಮೊಲದ ಕಥೆಯನ್ನು ಜಿಂಕೆ ಮತ್ತು ಆನೆ ಪ್ರಾಣಿಗೆ ಹೋಲಿಸಿದಳು. ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳು? ಮೂರು ವಿಧ. ಅತ್ತಾನ ಇದರ ಹೊಸಗನ್ನಡ ರೂಪ ಅಳುತ್ತಾನೆ. ಚರಕ ಸಂಘದ ಲೆಕ್ಕಪತ್ರ ಇಡುವವರು ಸೇಠ್ ಸಮನ್ಲಾಲ್ರಾಗಿದ್ದರು. ಅರ್ಧಾಣೆ ಎಷ್ಟು ರೂಪಾಯಿಗಳಿಗಿಂತ ಹೆಚ್ಚಿದು? ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿದು. ಶ್ರವಣಕುಮಾರ ತಂದೆ ತಾಯಿಗಳು ಡ್ಯಾಶ್ ಆಗಿದ್ದರು. ಕುಂಟರು, ಕಿವುಡರು, ಮೂಗರು. ಇದರಲ್ಲಿ ಕರೆಕ್ಟ್ ಆನ್ಸರ್ ಕುರುಡರು. ದಶರಥನು ಡ್ಯಾಶ್ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಶಬ್ದಭೇದಿ. ಹಣವನ್ನು ಹೊಂದಿದವ ಹಣವಂತ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಪಾಂಡವರ ಸಂಖ್ಯೆ ಐದು. ಈ ನಿಮಗೂ ಕೂಡ ಈ ಪ್ರಶ್ನೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಿ ಅಂತ ಮುಂದಿನ ಪ್ರಶ್ನೆಗಳನ್ನು ಹೇಳುತ್ತೇನೆ. ಈಗ ನಾವು ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. Answer the following one sentence. ತಾಯಿಯ ನುಡಿಯಲ್ಲಿ ಏನು ತುಂಬಿದೆ ಎಂದು ಕವಿ ಹೇಳುತ್ತಾರೆ? ಆಮೆ ಮೊಲದ ಓಟದ ಸ್ಪರ್ಧೆಯಲ್ಲಿ ಯಾವುದು ಗೆದ್ದಿತ್ತು? ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ರವಿ ಎಲ್ಲಿ ಕುಣಿದಾಡುವನು? ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ಶ್ರವಣಕುಮಾರನ ತಂದೆಯ ಹೆಸರೇನು? ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಯಾವ ರೀತಿ ವರ್ಣಿಸಿದ್ದಾರೆ? ಬಾಪೂಜಿ ಅಂಗಿ ತೊಡದಿರುವುದಕ್ಕೆ ಕಾರಣಗಳೇನು? ಏಕಚಕ್ರ ಊರಿನ ಜನರು ಭಯದಲ್ಲಿ ಏಕೆ ಬದುಕುತ್ತಿದ್ದರು? ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವೇನು? ಇನ್ನು ಪದ್ಯಭಾಗ ಪೂರ್ಣ ಮಾಡಿ. ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಈ ದ್ರಾಕ್ಷಿಗಳು ಹುಳಿಯಿರುತ್ತವೆ, ಇದನ್ನು ತಿಂದರೆ ನಾಲ್ಗೆ ಕೆಡುತ್ತದೆ. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಮಗು ನನ್ನ ಹತ್ತಿರ ಏನು ಹಣ ಎಲ್ಲಿದೆ, ನಾನು ತುಂಬ ಬಡವ. ಈ ರೀತಿಯಾಗಿ ಕ್ವಶನ್ ಪೇಪರ್ ಬಂದಿರತ್ತೆ. ಆದರೆ ಈ ರೀತಿಯಾಗಿಯೂ ಬರ್ಬೋದು ಅಥವಾ ಸ್ವಲ್ಪ ಚೇಂಜಸ್ಸು ಕೂಡ ಇರ್ಬೋದು. ಅವರು ಅಮ್ಮನ ಬಗ್ಗೆ ಒಂದು ಪ್ರಬಂಧ ಬರೀರಿ, ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ನಿಮ್ಮದೇ ಮಾತುಗಳಲ್ಲಿ ಬರೀರಿ, ಈ ಥರ ಕೂಡ ಕ್ವಶನ್ ಕೊಡ್ತಾರೆ. ನೀವು ನಿಮಗೆ ಈ ಥರ ಕ್ವಶನ್ ಪೇಪರ್ಗಳನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಈಸಿಯಾಗಿ ನಾವು ಬರಿಬೋದು. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸುತ್ತೇನೆ. Thank you.